ನಮಸ್ಕಾರ ಧರ್ಮಸ್ಥಳದಲ್ಲಿ ಈ ಹೋರಾಟವನ್ನು ಪ್ರತಿ ಹಂತದಲ್ಲೂ ತೀವ್ರತೆಯನ್ನ ಹೆಚ್ಚು ಮಾಡುತ್ತಾ ಕಾನೂನಿನಲ್ಲಿ ನಂಬಿಕೆ ಇಟ್ಟು ಈ ಒಂದು ಧರ್ಮಸ್ಥಳದ ಹೋರಾಟಕ್ಕೆ ಖಂಡಿತವಾಗಿ ಜಯ ಸಿಗಲೇಬೇಕು ಅಂತ ಸಾಕಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ನಾವು ಕೂಡ ಪ್ರತಿ ಹಂತದಲ್ಲೂ ಪ್ರತಿ ಹಂತದಲ್ಲೂ ಒಂದು ದಿಕ್ಸೂಚಿ ಅಂತೂ ಬೇಕಾಗಿದೆ ಓಕೆ ದಿಸ್ ಕ್ಯಾಂಪಸ್ ಓಕೆ ಸೊ ಬೇಕಾಗಿದೆ ಹೋರಾಟವನ್ನು ತೀವ್ರತೆ ಹೆಚ್ಚು ಡಿಫ್ರೆಂಟ್ ಗ್ರೂಪ್ಸ್ ಆರ್ ವರ್ಕಿಂಗ್ ವೆರಿ ವೆರಿ ಕ್ಲಿಯರ್ಲಿ ಇನ್ಫ್ಯಾಕ್ಟ್ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಹೈ ವಿಟ್ನೆಸ್ ಆಗಿ ವಾಪಸ್ ಬಂದಂತ ರಜತ್ ಕೂಡ ಟ್ರೋಲಿಂಗ್ ಹಾಕಿ ಹೊಚ್ಕೊಂತು ಅವ್ರ ವೈಫ್ಗೆ ನಾನೇ ರಜತ್ ಕಂಪ್ಲೇಂಟ್ ಅನ್ನ ನಾನೇ ಐ ತಿಂಕ್ ಜಿ ಪಿ ಅವ್ರನ್ನ ಭೇಟಿ ಮಾಡಿ ಡಿಜಿಪಿ ಜಿ ಪಿ ಸಲೀಮ್ ಅವರು ವಾಸ್ ವೆರಿ ವೆರಿ ಕೋಆಪರೇಟಿವ್ ಇನ್ಫ್ಯಾಕ್ಟ್ ನಾವು ಹೇಳಿದ್ವಿ ಅಲ್ಲೇ ಹೋಗಿ ಕೊಡ್ಬೋದಲ್ಲ ಅಂತ ಸಲೀಮ್ ಅವ್ರು ಹೇಳಿದ್ರು ಇಲ್ಲಿ ಹೇಳಿದ್ವಿ ಸರ್ ಅಲ್ಲಿ ಅಲ್ಲಿ ಹೋಗ್ಲಿಕ್ಕೆ ಗಲಾಟೆಗಳಾಗತ್ತೆ ಒಂದು ಎರಡನೇದು ರಜತ್ ಅವರು ಒಂದು ಮಟ್ಟದಲ್ಲಿ ಅಲ್ಲಿನ ಆ ಒಂದು ಅಟ್ಯಾಕನ್ನು ನೋಡಿ ಎಲ್ಲ ಒಂದು ಕಡೆ ಅನ್ಸೇಫ್ ಅಂತ ಫೀಲ್ ಮಾಡ್ತಾ ಇದಾರೆ ಧೈರ್ಯ ಇದೆ ಹಂಗಾಗಿ ಇಮಿಡಿಯೇಟಾಗಿ ಡಿ ಜಿ ಪಿ ಸಲೀಂ ಅವರು ಪಿ ಆರ್ ಅವ್ರನ್ನ ಕರೆದು ಸೆನ್ ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ರಿಜಿಸ್ಟರ್ ಮಾಡೋಕ್ಕೆ ಹೇಳಿದರೆ ನೆನೆ ಎಫ್ ಐ ಆರ್ ಆಗಿದೆ ರಜತ್ ಅವರು ರಜತ್ ಅವರನ್ನ ಕೆಟ್ಟ ಕೆಟ್ಟದಾಗಿ ಅವ್ರ ಫ್ಯಾಮಿಲಿನ ಅದಿಂಗ್ ಟ್ರೋಲ್ ಮಾಡ್ತಾ ಇದ್ದಂಥವ್ರು ಬೆದರಿಕೆ ಆಗ್ತಾ ಅಂತಾರ ವಿರುದ್ಧ ನೆನೆ ಎಫ್ ಐ ಆರ್ ಆಗಿದೆ ಒಂದು ಕಡೆ ಅದಾಯ್ತು ಅಂತಂದರೆ ಇನ್ನೊಂದು ಕಡೆ ಮೀನ್ ಅಡ್ವೊಕೇಟ್ ಬಾಲನ್ ಅವರು ಪ್ರದೀಪ್ ಅವರು ರಂಗನಾಥ್ ಅವರು ದೇ ಆರ್ ವರ್ಕಿಂಗ್ ಡೇ ಆ್ಯಂಡ್ ನೈಟ್ ಯು ನೋ ಆ್ಯಂಡ್ ಇದರಲ್ಲಿ ಅವ್ರು ಹುಡ್ಕೊಲ್ಲ ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಗ್ಯಾಗ್ ಆರ್ಡರ್ ತಗೊಂಡ್ ಬಂದಿದ್ರು ಗ್ಯಾಗ್ ಆರ್ಡರ್ಗೆ ಕೌಂಟರ್ ಗ್ಯಾಗ್ ಆರ್ಡರ್ಗೆ ಅಂದ್ರೆ ಫುಲ್ ಎಂಟೈರ್ ಡೆಲಿಟ್ ಎಂಟೈರ್ ಕಂಟೆಂಟ್ ಗಳನ್ನ ಹರ್ಷೇಂದ್ರ ಜೈನು ವೀರೇಂದ್ರ ಜೈನ್ ತಮ್ಮ ನೋಡಿ ಎಷ್ಟು ಬದುವಂದ್ರೆ ಇವರು ಇವ್ರು ಮಾಡ್ ಇವ್ರು ಮಾಡಿದ್ರೆ ಮಾತ್ರ ಅದೆಲ್ಲ ಸರಿ ನಾವುಗಳೇನಾದರೂ ಅದನ್ನ ತೀವ್ರತೆ ಹೆಚ್ಚು ಮಾಡಿ ಹೋರಾಟ ಮಾಡಿದ್ರೆ ನಾವು ಹೆಸರು ಆಳ್ ಮಾಡ್ತಾ ಇದೀವಿ ಅಲ್ಲ ನೋಡಿ ಈ ಹರ್ಷೇಂದ್ರ ಜೈನು ವೀರೇಂದ್ರ ಜೈನ್ ತಮ್ಮ ಹರ್ಷೇಂದ್ರ ಜೈನು ಮುನ್ನೂರ ಮೂವತ್ತೊಂಬತ್ತು ಜನರ ವಿರುದ್ಧ ಏನೋ ಏನೋ ಎಕ್ಸ್ಪರ್ಟಿ ಸ್ಟೇ ತಗೊಂತಾನೆ ವಿತೌಟ್ ಹಿಯರಿಂಗು ಕೊಡೋಂಥವ್ರು ಯಾರು ಇವ್ರದೇ ಕಾಲೇಜಲ್ಲಿ ಓದಂತ ಮತ್ತೆ ಇವರೇ ಕೇಸ್ಗಳನ್ನ ವಕಾಲಾತ್ ಹಾಕಿ ನಡೆಸಿದಂತ ಒಬ್ಬ ಅಡ್ವೊಕೇಟ್ ಈಗ ಜಡ್ಜ್ ಆಗಿದ್ದಾರೆ ಅವ್ರ ಮುಂದೆ ಬರುತ್ತೆ ಗ್ಯಾಗ್ ಆರ್ಡರ್ ಆಗುತ್ತೆ ಪ್ಲಸ್ ಎಕ್ಸ್ಪರ್ಟಿ ಇದಾಗುತ್ತೆ ತದನಂತರ ಈ ಜಡ್ಜ್ ಅವರು ಜಡ್ಜ್ ಅವರ ವಿಚ ವಿಚಾರವಾಗಿ ಇಂಡಿಯಾ ಟುಡೇ ಎಕ್ಸ್ಪೋಸ್ ಮಾಡುತ್ತೆ ರಾಷ್ಟ್ರೀಯ ಮಾಧ್ಯಮಗಳ ಎಕ್ಸ್ಪೋಸ್ ಮಾಡುತ್ತೆ ಈ ಜಡ್ಜ್ ಅವರು ಅದೇ ಎಸ್ ಡಿ ಎಂ ಕಾಲೇಜಲ್ಲಿ ಓದಿದ್ರು ಅಂತ ತದನಂತರ ಆ ಜಡ್ಜ್ ಅವರು ಐ ಮೀನ್ ರೈ ಅಂತ ಐ ತಿಂಕ್ ಸರ್ ನೇಮ್ ರೈ ಅಂತ ಇದೆ ನನ್ ಮುಂದೆ ಬೇಡ ಅಂತ ಹೇಳ್ತಾರೆ ಅಂದ್ರೆ ಯಾವ ಮಟ್ಟದ ಮ್ಯಾನುಪ್ಯುಲೇಷನ್ಸ್ ಹರ್ಷಿಂದ ಜೈನು ವಿವಿಧ ರೀತಿಯಲ್ಲಿ ಮಾಡ್ಕೊಂಡ್ ಬಂದ್ರು ಬಟ್ ಅದೇ ರೀತಿ ಕೌಂಟರ್ ನಾವೆಲ್ಲ ಕೊಟ್ಕೊಂಡ್ ಬಂದ್ವಿ ತೀವ್ರತೆಯನ್ನು ಹೆಚ್ಚಿಸ್ತೀವಿ ಹೋರಾಟದ ತೀವ್ರತೆಯನ್ನು ಹೆಚ್ಚಿಸಿದ್ವಿ ಆ ಎಸ್ ಐ ಟಿ ಮೀನ್ ಎಸ್ ಐ ಟಿಯನ್ನ ರಚನೆ ಮಾಡಕ್ ಕೂಡ ಈ ಹೋರಾಟ ಹೋರಾಟದ ತೀವ್ರತೆ ಆಮೇಲೆ ಸಿದ್ದರಾಮಯ್ಯ ಏನು ಎಲ್ಲರೂ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರ ಎಸ್ ಐ ಟಿ ಮಾಡಿದ್ರು ಅಂತ ಸಿದ್ದರಾಮಯ್ಯ ಆವೋ ಬೈ ಜಾವೋ ಬೈ ಗಿರಾಕಿ ಆ ರೀತಿ ಹೋರಾಟ ಮಾಡದೆ ಎಸ್ ಐ ಟಿ ಮಾಡ್ದ ಮಾಡೋ ಅಂತ ಸಿದ್ದರಾಮಯ್ಯನೇ ಅಲ್ಲ ಇವನ್ ಎಸ್ ಐ ಟಿ ರಚನೆ ಆಗಿದ್ದು ಕೂಡ ದೊಡ್ಡ ಮಟ್ಟದ ಹೋರಾಟ ರಾಷ್ಟ್ರೀಯ ಮಟ್ಟದಲ್ಲಿ ರಾಹುಲ್ ಗಾಂಧಿಯನ್ನ ಪ್ರಶ್ನೆ ಮಾಡಿದ್ವಿ ಮಣಿಪುರ್ಗೆ ಹೋಗ್ತೀಯಾ ನೀನ್ ರಾಹುಲ್ ಗಾಂಧಿ ಕರ್ನಾಟಕದಲ್ಲಿ ನಿಮ್ ಸರ್ಕಾರ ಇದೆ ಹತ್ಯಾಕಾಂಡ ನಡೆದಿದೆ ಎಸ್ ಐ ಟಿ ಮಾಡಕ್ ಇನ್ನೇ ಮುಂದೆ ತೊಳಿತಾರೆ ಅಂತ ವಿ ವಿ ಮೇಡ್ ಎ ವಿಡಿಯೋಸ್ ಇನ್ ಇಂಗ್ಲೀಷ್ ಅಂಡ್ ಹಿಂದಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ರಾಷ್ಟ್ರೀಯ ಮಟ್ಟಕ್ಕೆ ಸಿ ಎನ್ ಎನ್ ಐ ಬಿ ಅನ್ನು ಬಿಬಿಸಿ ಇವನ್ನೆಲ್ಲ ಟ್ರಿಗರ್ ಮಾಡ್ಬೇಕಾರೆ ವಿ ಹಾವ್ ಯೂಸ್ಡ್ ದ ಇಂಗ್ಲೀಷ್ ಲ್ಯಾಂಗ್ವೇಜ್ ವಿ ಮೇಡ್ ನ್ಯೂಸ್ ಇನ್ ಇಂಗ್ಲೀಷ್ ಲ್ಯಾಂಗ್ವೇಜ್ ಸೋ ದಟ್ ಏನು ಇಂಟರ್ ಅಟೆನ್ಷನ್ ಬರ್ಲಿ ಅಂತ ಜೊತೆನಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಅಟೆನ್ಷನ್ ಬರ್ಲಿ ಅಂತ ಹಿಂದಿನಲ್ಲಿ ವಿಡಿಯೋ ಮಾಡಾಕಿದ್ವಿ ವಿ ಅಡ್ರೆಸ್ ಫ್ಯೂ ವಿಡಿಯೋಸ್ ಪರ್ಟಿಕ್ಯುಲರ್ಲಿ ಫಾರ್ ಏನೋ ರಾಹುಲ್ ಗಾಂಧಿ ಏನಪ್ಪಾ ಎಲ್ ಮಣಿಪುರ್ಗೆ ಹೋಗ್ತಿಯಾ ಮಣಿಪುರಲ್ಲಿ ಹೋಗಿ ಏನೋ ಮೋದಿ ಅವ್ರನ್ನ ಪ್ರಶ್ನೆ ಮಾಡ್ತೀಯಾ ನಿಮ್ದೆ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಆಮೇಲೆ ಆ ಧರ್ಮಸ್ಥಳ ಅಷ್ಟು ದೊಡ್ಡ ಹತ್ಯಾಕಾಂಡ ಆಗಿದೆ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಎಸ್ ಐ ಟಿ ಮಾಡಕ್ ರೀ ಅಂತ ವಿ ಟ್ಯಾಗ್ ಇಮ್ ಅಂಡ್ ವಿ ಎನ್ಶೋರ್ಡ್ ರಾಷ್ಟ್ರೀಯ ಮಾಧ್ಯಮಗಳು ರಾಹುಲ್ ಗಾಂಧಿಗೆ ಮೈಕಿಕ್ಕೂ ಕೇಳೋ ಮಟ್ಟಕ್ಕೆ ನಾವು ಮಾಡಿದ್ವಿ ಅಂಡ್ ದಟ್ ಈಸ್ ವೈ ಯು ನೋ ಎಸ್ ಐ ಟಿ ವಾಸ್ ಫಾರ್ಮ್ಡ್ ಎಸ್ ಐ ಟಿ ಅನ್ನೋದು ಯಾವ್ದು ಯಾರೋ ಅಲ್ಲಿ ನನ್ನ ಯಾರೋ ಪರವಡಿಗಳು ಒಂದು ಅರವತ್ ಅರವತ್ತೈದು ಜನ ಬಂದು ಅಟ್ಯಾಕ್ ಮಾಡಿದ್ರಲ್ಲ ಯಾರ್ ಕೊಟ್ಟ ಭಿಕ್ಷೆನೂ ಅಲ್ಲ ನಾವೆಲ್ಲ ತೀವ್ರತೆ ಆ ಮಟ್ಟದಲ್ಲಿ ಮಾಡಿದ್ವಿ ಹಾಗಾಗಿನೇ ಎಸ್ ಐ ಟಿ ರಚನೆ ಆಯಿತು ಸಿದ್ದರಾಮಯ್ಯ ಅವರು ಹೇಳದಲ್ಲ ಸಿದ್ದರಾಮಯ್ಯ ಜಾವು ಊಮೀರ್ ಕ್ಯಾಟಗರಿ ಅಂದ್ರೆ ಏನ್ ಗೊತ್ತಾ ಬರ್ತದಾ ಬರ್ಲಿ ಹೋಗ್ರ ಹೋಗ್ಲಿ ಬಟ್ ತೀವ್ರತೆ ನಾವು ಹೆಚ್ಚು ಮಾಡಿಲ್ಲ ಅಂದಿದ್ರೆ ಸಿದ್ದರಾಮಯ್ಯನವರು ಎಸ್ ಐ ಟಿ ಅನ್ನ ರಚನೆ ಮಾಡ್ತಾ ಇರ್ಲಿಲ್ಲ ಸೊ ಅದೊಂದು ಆಯ್ತಾ ಜೊತೆನಲ್ಲಿ ಹರ್ಷಂದ ಜೀನ್ ಹೋಗ್ಬಿಟ್ಟು ಎಕ್ಸ್ಪಾರ್ಟಿ ಆರ್ಡರ್ ತಗೊಂಡ್ಬರ್ತಾನೆ ಏನಂತ ನಾವು ಧರ್ಮಸ್ಥಳದ ಹೆಸರು ಬಳಸಬಾರ್ದು ಆಮೇಲೆ ಆರೋಪತೆ ಕುಟುಂಬದ ಹೆಸರನ್ನು ಬಳಸಬಾರ್ದು ಅಂತ ಅಲ್ಲಿ ನೋಡಿದ್ರೆ ಎಕ್ಸ್ಪಾರ್ಟಿ ಆರ್ಡರ್ ಕೊಟ್ಬಿಡ್ತಾರೆ ಜಡ್ಜು ಆ ಜಡ್ಜ್ ನೋಡಿದ್ರೆ ಇವ್ ಕಾಲೇಜಲ್ಲಿ ಓದಿರೋರು ರೈ ಅಂತ ಇವ್ರ ಹತ್ರನೇ ಪ್ರಾಕ್ಟೀಸ್ ಮಾಡಿ ವಕಾಲತ್ ಹಾಕಿರೋರು ಅದನ್ನೇ ಎಕ್ಸ್ಪೋಸ್ ಮಾಡಿದ ಮೇಲೆ ಜೊತೆನಲ್ಲಿ ಎ ಪಿ ರಂಗನಾಥ್ ಬೆಂಗಳೂರಿನ ಮಾಜಿ ವಕೀಲರು ಸಂಘದ ಅಧ್ಯಕ್ಷರು ಮತ್ತೆ ಪಾರ್ಟಿ ಬೇಡ ಯಾಕಂತ ಯಾಕಂತಂದ್ರೆ ನಾವೆಲ್ಲ ಸಾಮೂಹಿಕವಾಗಿ ಹೋರಾಟ ಮಾಡ್ತಾ ಇದೀವಿ ಅವರುಗಳು ದೇ ಇನ್ ಹೈಕೋರ್ಟ್ ಈ ಕೆಳಗಿನ ಸಿಟಿ ಸಿವಿಲ್ ಕೋರ್ಟ್ ಅಂತ ಗ್ಯಾಗ್ ಆರ್ಡರ್ನ ಹೈಕೋರ್ಟ್ ಅಲ್ಲಿ ಜಡ್ಜ್ ಅವ್ರ ಮುಂದೆ ಸ್ಕ್ವಾಶ್ ಮಾಡಿಕೊಂಡು ಅದನ್ನ ಅದೊಂದು ಮಾಡ್ಕೊಂಡ್ಬಂತು ಪಾಪ ವಿ ವಿಡ್ವೊಕೇಟ್ ಬಾಲನ್ ರಂಗನಾಥ್ ಟೀಮು ದೊಡ್ಡ ದೊಡ್ಡ ಟೀಮ್ ಅಲ್ಲಿ ಹೈಕೋರ್ಟ್ ಅಲ್ಲಿ ಕೆಲಸ ಮಾಡ್ತು ಹರ್ಷೇಂದ್ರ ಜೈನ ಎಕ್ಸ್ಪಾರ್ಟಿ ಆರ್ಡರ್ನ ಅಲ್ಲಿ ಇಲ್ಲ ಇದನ್ನ ಮಾಡಂಗಿಲ್ಲ ದೇರ್ ಇಸ್ ಅ ಫ್ರೀಡಮ್ ಆಫ್ ಸ್ಪೀಚ್ ಸಂವಿಧಾನದ ಆರ್ಟಿಕಲ್ ಇಪ್ಪತ್ತೊಂದರ ಪ್ರಕಾರ ಎಲ್ಲರಿಗೂ ಮಾತಾಡೋಂತ ಒಂದು ಅವಕಾಶ ಇದೆ ಬಟ್ ಡ್ಯಾಮೇಜ್ ಆಗಬಾರ್ದು ಬಟ್ ಮಾತಾಡ್ಲೇಬಾರ್ದು ಅಂತ ಎಕ್ಸ್ಪಾರ್ಟಿ ಆರ್ಡರ್ ಕೊಡಂಗಿಲ್ಲ ಅಂತೇಳಿ ಹೈಕೋರ್ಟ್ ಆ ವಿಚಾರವನ್ನ ಎತ್ತಿಡುದು ಹೈಕೋರ್ಟ್ ಸ್ಟುಡ್ ವಿತ್ ಆಲ್ ಆಫ್ ಅಸ್ ನಾವು ಥ್ಯಾಂಕ್ಸ್ ಹೇಳಬೇಕು ಹೈಕೋರ್ಟ್ ಎಸ್ ಏನೋ ಹರ್ಷೇಂದ್ರ ಗೆ ಕೊಟ್ಟಿದ್ದಂತ ಎಕ್ಸ್ಪಾರ್ಟಿ ಆರ್ಡರ್ ಕೆಳಗಡೆ ಆರ್ಡರ್ನ ಪ್ಲಸ್ ಗ್ಯಾಗ್ ರಿಪೋರ್ಟ್ ಅನ್ನ ಎರಡು ಕೂಡ ಡಿಸ್ಮಿಸ್ ಮಾಡ್ತು ಯಾವುದೇ ರೀತಿಯೊ ಗ್ಯಾಗ್ ಆರ್ಡರ್ ಎನ್ಫೋರ್ಸ್ಮೆಂಟ್ ಇಲ್ಲ ಜೊತೆ ಎಕ್ಸ್ಪಾರ್ಟಿ ಆರ್ಡರ್ನ ಕೂಡ ಹರ್ಷೇಂದ್ರ ಗೆ ಕೊಟ್ಟಿದ್ದಂತ ಎಕ್ಸ್ಪಾರ್ಟಿ ಆರ್ಡರ್ ನೋಡ್ರಿ ಅವ್ರ ಕಾಲೇಜಲ್ಲಿ ಜಡ್ಜ್ ಜಡ್ಜನ್ನೇ ಇಟ್ಕೊಂಡು ಎಕ್ಸ್ಪಾರ್ಟಿ ಆರ್ಡರ್ ತಗೊಂಡಿದ್ದಾರೆ ಎಷ್ಟು ಬುದ್ಧಿವಂತ ಹರ್ಷೇಂದ್ರ ಜೈನ್ ಅಲ್ಲೂ ಕೂಡ ಡಿಸ್ಮಿಸ್ ಆಯ್ತು ದೆನ್ ಹೈಕೋರ್ಟ್ ನಮ್ಮ ಪರವಾಗಿ ಏನೋ ಆದೇಶ ಮಾಡಿದಾಗ ಇದೇ ಹರ್ಷೇಂದ್ರ ಜೈನ್ ವೀರೇಂದ್ರ ಜೈನ್ ತಮ್ಮ ಏನೋ ಈವೆಂಟು ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಪ್ರೋಚ್ ಮಾಡಿದ್ರು ಸುಪ್ರೀಂ ಕೋರ್ಟ್ ಅಲ್ಲಿ ಇವತ್ತು ಅವ್ರಿಗೆ ಹಿನ್ನಡೆ ಆಗಿದೆ ಸುಪ್ರೀಂ ಕೋರ್ಟ್ ಡಿಸ್ಮಿಸ್ ಮಾಡಿದೆ ಪೆಟಿಷನ್ನು ಅಂದ್ರೆ ಮತ್ತೆ ರಿಲೀಫ್ಗೆ ನೋಡಿ ಅವ್ರ ಬಳಿ ಸಾಕಷ್ಟು ಚೆನ್ನಾಗಿದೆ ಇನ್ಫ್ಲುಯೆನ್ಸ್ ಇದೆ ಆಮೇಲೆ ಕೆಲಸ ಮಾಡಕ್ಕೆ ಅಡ್ವೊಕೇಟ್ ಅಂತ ಹರ್ಷೇಂದ್ರ ಜೈನು ಹೈಕೋರ್ಟ್ ಆರ್ಡರ್ ವಿರುದ್ಧ ಸುಪ್ರೀಂ ಕೋರ್ಟ್ ಅಪ್ರೋಚ್ ಮಾಡಿದ್ರು ಸುಪ್ರೀಂ ಕೋರ್ಟ್ ಇವತ್ತು ಆದೇಶ ಇವರು ಹಾಕಿದಂತ ಅಪ್ಲಿಕೇಶನ್ ಅಪೀಲ್ ನ ಡಿಸ್ಮಿಸ್ ಮಾಡಿದೆ ದೊಡ್ಡ ಮಟ್ಟದ ಹಿನ್ನಡೆ ಹರ್ಷೇಂದ್ರ ಜೈನ್ ವೀರೇಂದ್ರ ಜೈನ್ ಧರ್ಮಸ್ಥಳವನ್ನ ಧರ್ಮಸ್ಥಳದ ಹಿಂದೂ ದೇವಾಲಯವನ್ನ ಕಳೆದ ಎಂಟು ವರ್ಷಗಳಿಂದ ಆಡಳಿತ ಮಾಡಿಕೊಂಡು ಆ ಏನೋ ಅವರು ಜೈನರಾದ್ರೂ ಕೂಡ ಹಿಂದೂ ಧರ್ಮದ ದೇವಸ್ಥಾನಗಳನ್ನು ಆಡಳಿತ ಮಾಡಿಕೊಂಡು ಎಲ್ಲ ಕಡೆ ಹಿಂದೂಗಳ ಯಾರೊಬ್ರು ಮಾಡಲಿ ಬಿಡಲಪ್ಪಾ ಅಂತಂದ್ರೆ ಬಟ್ ಈ ಅನಾಹುತಗಳು ನಡೆದಾಗ ಇವರ ಆಡಳಿತದಲ್ಲಿ ಲೋಪ ದೋಷಗಳಿದೆ ಇವರ ಆಡಳಿತದಲ್ಲಿ ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಕೊಲೆಗಳಾಗಿದೆ ಸೊ ಎಲ್ಲೋ ಒಂದ್ ಕಡೆ ಗೊತ್ತೋ ಗೊತ್ತಿಲ್ಲದಿರೋನೋ ಇವ್ರುಗಳು ಕೂಡ ಜವಾಬ್ದಾರಿ ಹೊರಬೇಕಾಗಿದೆ ಯಾಕಂದ್ರೆ ಆಸ್ಪರ್ ಈಗ ಇವ್ರು ಹೇಳ್ಕೊಂತಾರೆ ಧರ್ಮಸ್ಥಳ ನಾವು ಆಡಳಿತ ಧರ್ಮಸ್ಥಳದಲ್ಲಿ ನಡೆದಿರೋ ಕೊಲೆಗಳಿಗೆ ಯಾರು ಯಾರು ಜವಾಬ್ದಾರಿ ಮಾಡದ ಈಗ ಆಡಳಿತ ಮಾಡ್ತಾರೋ ನೀವು ಸೊ ಈಗ ಜವಾಬ್ದಾರಿ ಯಾರು ಹೊರಬೇಕು ಸೊ ದಟ್ ದಟ್ ಈಸ್ ಕ್ವೆನ್ ಏನು ಅಂತಂದ್ರೆ ದ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇವರ ಜವಾಬ್ದಾರಿ ಏನು ಆಮೇಲೆ ಎಸ್ ಐ ಟಿ ಮಾಡೋದೊಂದೇ ಅಂತಲ್ಲ ಎಸ್ ಐ ಟಿ ಸುಮ್ನೆ ಕೂತಿತ್ತು ಏನೋ ಒಂದು ವಾರಗಳ ಕಾಲ ಎಸ್ ಐ ಟಿ ಸುಮ್ನೆ ಕೂತಿತ್ತು ತದ್ ಎಸ್ ಐ ಟಿ ನ ಆಕ್ಟಿವೇಟ್ ನಮ್ಮ ಹೋರಾಟವನ್ನ ತೀವ್ರತೆ ಮಾಡ್ಬೇಕಾಯ್ತು ಎಸ್ ಐ ಟಿ ಮೇಲೆ ಎಸ್ ಐ ಟಿ ಅವ್ರನ್ನ ಹಾಕೊಂಡು ಎಸ್ ಐ ಟಿ ಅನ್ನು ಅಷ್ಟೇ ನಾವು ಬಟ್ಟೆ ಹಾಕಿ ಒಗದಂಗೆ ಒಗದು ಅವರ ಮೇಲೆ ತೀವ್ರತೆ ಎತ್ತ ಆ ಈ ಒಂದು ಎಸ್ ಐ ಟಿ ಅವರು ಫೀಲ್ಡ್ ಬಂದ್ರು ಈಗ ಜೊತೆನಲ್ಲಿ ನಾವು ಆ ಎಣಗಳ ಜಾಗವನ್ನ ಸ್ವಲ್ಪ ಏರುಪೇರಾದಾಗ ಯಾಕಂದ್ರೆ ಇಲ್ಲೂ ಉಂಡಿರೋ ಜಾಗ ಪಕ್ಕದಲ್ಲೆಲ್ಲೋ ಒಗೆಯೋದು ಈ ರೀತಿಯಾದಾಗ ಟೆಕ್ನಾಲಜಿಯನ್ನ ಬಳಸಿ ಅಂತ ಕಳೆದ ಒಂದು ವಾರದಿಂದ ಆ ಒಂದು ಹೋರಾಟದ ತೀವ್ರತೆಯನ್ನ ಮಾಡಿದ್ರು ಈಗ ಎಸ್ ಐ ಟಿ ಅವರು ಈ ಒಂದು ಟೆಕ್ನಾಲಜಿನ ಅಂದ್ರೆ ಗ್ರೌಂಡ್ ಸ್ಕ್ಯಾನಿಂಗ್ ಪೆನಿಟ್ರೇಟಿಂಗ್ ಸ್ಕ್ಯಾನರ್ಸ್ ಗಳನ್ನ ಬಳಸಲಿಕ್ಕೆ ಈಗ ತಯಾರಿನ ನಡೆಸಿದ್ದಾರೆ ಸಭೆಗಳನ್ನ ಮಾಡಿದ್ದಾರೆ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ದಾರೆ ಮೋಸ್ಟ್ ಪ್ರಾಬ್ಲಿ ಈಗ ನೆಕ್ಸ್ಟ್ ಈಗ ಬ್ರೇಕ್ ತಗೊಂಡಿದ್ದಾರೆ ಎಸ್ ಐ ಟಿ ಅವರು ಈಗ ಸ್ಕ್ಯಾನರ್ಸ್ ಬರುತ್ತೆ ಅಕಸ್ಮಾತ್ ಗ್ರೌಂಡ್ ಗ್ರೌಂಡ್ ಅಲ್ಲಿ ಹೋಗುವಂತ ಸ್ಕ್ಯಾನರ್ ಅಥವಾ ಡ್ರೋನ್ ಸ್ಕ್ಯಾನರ್ ಅಂತಂದ್ರೆ ನನಗಿರುವಂತಹ ಮಾಹಿತಿ ಪ್ರಕಾರ ಒಂದು ಐದು ಕೋಟಿನಲ್ಲಿ ಐದು ಕೋಟಿ ಖರ್ಚು ವೆಚ್ಚ ಆಗತ್ತೆ ಅಂತ ನನಗೆ ಮಾಹಿತಿ ಇದೆ ಈ ಅಲ್ಲಿ ಯಾಕಂದ್ರೆ ಡ್ರೋನ್ ಬೇಡ ಗ್ರೌಂಡ್ ಸ್ಕ್ಯಾನರ್ ಬೇಡ ಗ್ರೌಂಡ್ ಸ್ಕ್ಯಾನರ್ ಆಗಲ್ಲ ಯಾಕೆ ಅಂತಂದ್ರೆ ಅದು ಕಾಡು ಕಾಡಲ್ಲಿ ಗ್ರೌಂಡ್ ಸ್ಕ್ಯಾನರ್ ಓಡ್ಸ್ಲಿಕ್ಕೆ ಆಗಲ್ಲ ಡ್ರೋನ್ ಸ್ಕ್ಯಾನರ್ನೇ ಬಳಸಬೇಕು ಇದರ ತೀವ್ರತೆ ಹೆಚ್ಚು ಕಡಿಮೆ ಇಪ್ಪತ್ತೆಂಟು ಮೀಟರ್ ಮೀಟರ್ ವರ್ಗು ಇದೆ ಅಂದ್ರೆ ಇಪ್ಪತ್ತೆಂಟು ಮೀಟರ್ ಹೆಚ್ಚು ಕಮ್ಮಿ ನೂರ ಅಡಿ ಐವತ್ತು ಮೀಟರ್ ಅಂತಂದ್ರೆ ನಿಮ್ಗೆ ಹೆಚ್ಚು ಕಮ್ಮಿ ನೂರ ಐವತ್ತು ಅಡಿ ವರ್ಗುನು ಸ್ಕ್ಯಾನಿಂಗ್ ತ್ರೀ ಡೈಮೆನ್ಶನ್ ಕೊಡುತ್ತೆ ಅಂತ ನಾವು ಒಂದು ಹೈದರಾಬಾದ್ ಕಂಪನಿ ಸಾಕಷ್ಟು ಕಂಪನಿಗಳು ಭಾರತದಲ್ಲಿ ಸ್ಕ್ಯಾನಿಂಗ್ ಮಾಡಲಿಕ್ಕೆ ದೇರ್ ದೇ ಆರ್ ಫುಲ್ ಫ್ಲೆಜ್ ವಿತ್ ಇನ್ಫ್ರಾಸ್ಟ್ರಕ್ಚರ್ ಬಳಸಬೇಕಾಗಿತ್ತು ಜೊತೆನಲ್ಲಿ ಇನ್ನೊಂದು ಆಪ್ಷನ್ ಏನಿದೆ ಅಂತಂದ್ರೆ ಎಂಟೈರ್ ಮೂರ್ ಸಾವಿರದ ಐನೂರು ಎಕರೆ ಧರ್ಮಸ್ಥಳ ಎ ಸ್ಯಾಟಲೈಟ್ ಕಂಪನಿ ಆ ಎಂಟೈರ್ ಧರ್ಮಸ್ಥಳದಲ್ಲಿ ಆ ಕಾರ್ಡಲ್ಲಿರುವಂತಹ ಕಾಡನ್ನ ಮೂರ್ ಸಾವಿರದ ಐನೂರು ಕಿಲೋ ಮೂರ್ ಸಾವಿರದ ಐನೂರು ಎಕರೆ ಏನಿದೆ ಧರ್ಮಸ್ಥಳ ಸುತ್ತಮುತ್ತ ಈ ಎಂಟೈರ್ ಕಾಡನ್ನ ಸ್ಕ್ಯಾನ್ ಮಾಡಲಿಕ್ಕೆ ಸ್ಯಾಟಲೈಟ್ ಇದೆ ಬಟ್ ಅದರ ಖರ್ಚು ವೆಚ್ಚ ಐದರಿಂದ ಐವತ್ತು ಕೋಟಿ ಆಗತ್ತೆ ಪರವಾಗಿಲ್ಲ ಐವತ್ತು ಕೋಟಿ ಅಲ್ಲ ನೂರು ಕೋಟಿ ಆಗಲಿ ಜನರ ದೊಡ್ಡ ಜನರು ಇಷ್ಟ ಪಡ್ತಾ ಇದ್ದಾರೆ ಈ ತನಿಖೆ ಸತ್ಯ ಗೊತ್ತಾಗ್ಬೇಕು ಅಂತ ಎಸ್ ಆಗ ಎಂಟೈರ್ ಮೂರ್ ಸಾವಿರದ ಐನೂರು ಎಕರೆ ಧರ್ಮಸ್ಥಳ ಜಾಗ ಏನಿದೆ ಕಂಪ್ಲೀಟ್ ಆಗಿ ಸ್ಯಾಟಲೈಟ್ ಇಂದ ಸ್ಕ್ಯಾನ್ ಮಾಡಬಹುದು ಅದರ ತೀವ್ರತೆ ಅಪ್ ಟು ಟೂ ಹಂಡ್ರೆಡ್ ಮೀಟರ್ಸ್ ಇದೆಯಂತೆ ಅಂದ್ರೆ ಇನ್ನೂರು ಮೀಟರ್ ಅಂತಂದ್ರೆ ಹೆಚ್ಚು ಕಮ್ಮಿ ಆರ್ನೂರು ಅಡಿವರೆಗೂ ಸ್ಕ್ಯಾನ್ ಮಾಡಿ ತ್ರೀ ಡೈಮೆನ್ಷನ್ ಕೊಡುತ್ತೆ ಅಂತ ದಿ ಸ್ಯಾಟಲೈಟ್ ಕಂಪನಿಗಳ ಮಾಹಿತಿ ನಾವನ್ನ ಸ್ವೀಕಾರ ನಾವು ತಗೊಂಡಿದ್ದೀವಿ ಎಸ್ ಐ ಟಿ ಅವರು ಅದೇ ಅದೇ ದಾರಿನಲ್ಲಿ ಹೋಗ್ತಾ ಇದ್ದಾರೆ ಅಂತ ಡೆಫಿನೆಟ್ಲಿ ಡೆಫಿನೆಟ್ಲಿ ಇನ್ಸ್ಟಾಗ್ರಾಮ್ ಅಲ್ಲ ಬರ್ತೀನಿ ಬರ್ತೀನಿ ಡೆಫಿನೆಟ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಬರ್ತೀವಿ ಅಷ್ಟೊಂದು ಹಾಕ್ಬೇಡಿ ಅರ್ಥ ಆಯ್ತು ಕಮ್ ಇನ್ ದ ಇನ್ಸ್ಟಾಗ್ರಾಮ್ ಎಸ್ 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 ಇನ್ನೋ ಈಗ ಹರ್ಷೇಂದ್ರ ಜೈನ್ ಅವ್ರಿಗೆ ಒಂದು ನೇರವಾದಂಥ ಪ್ರಶ್ನೆ ವೀರೇಂದ್ರ ಜೈನ್ ತಮ್ಮನಾದಂಥ ಹರ್ಷೇಂದ್ರ ಜೈನ್ ಅವರೇ ನೀವು ನಿಮ್ಮದೇ ಕಾಲೇಜಲ್ಲಿ ಅಲ್ಲಿ ಹೋದಂತ ವ್ಯಕ್ತಿಯ ಜಜ್ಜ ಜಜ್ ಬಳಿ ಈ ಒಂದು ಪಿಟೀಷನ್ನ ಫೈಲ್ ಮಾಡಿ ಹರ್ಷೇಂದ್ರ ಜೈನ್ ಅವ್ರಿಗೆ ನೇರವಾದಂತ ಪ್ರಶ್ನೆ ಹರ್ಷೇಂದ್ರ ಜೈನ್ ಅವರ ಇಷ್ಟು ದೊಡ್ಡ ಆಡಳಿತದ ಹಿಂದೂ ದೇವರ ದೇವಸ್ಥಾನವನ್ನ ಕಳೆದ ಎಂಟು ನೂರು ವರ್ಷಗಳಿಂದ ನಿಮ್ಮ ಕುಟುಂಬ ಆಡಳಿತ ಮಾಡ್ತಾ ಇದೆ ಡೋಂಟ್ ಯು ಥಿಂಕ್ ನಿಮ್ಗೆ ಒಂದು ಬೋನೋಫೈಡ್ ರೆಸ್ಪಾನ್ಸಿಬಿಲಿಟಿ ಇದೆ ಯಾಕೆ ಅಂತಂದ್ರೆ ನೀವು ಪೂಜೆ ಮಾಡಬೇಕಾದ್ದು ಮಹಾವೀರನನ್ನ ನೀವು ಆಡಳಿತ ನಡೆಸಬೇಕಾದ್ದು ಮಹಾವೀರನ ದೇವಸ್ಥಾನ ಹೊರತು ಹಿಂದೂ ದೇವರ ದೇವಸ್ಥಾನವಂತೂ ಅಲ್ಲ ಆದರೂ ಸಹ ಎಂಟುನೂರು ವರ್ಷಗಳಿಂದ ನಿಮ್ಮ ಕುಟುಂಬ ಈ ಒಂದು ಆ ಶಿವ ದೇವಸ್ಥಾನ ಮಂಜುನಾಥ ಸ್ವಾಮಿ ದೇವಸ್ಥಾನದ ಆಡಳಿತವನ್ನ ಮಾಡ್ಕೊಂಬರ್ತಾ ಇದ್ರೆ ಅದರಿಂದ ಬರುವಂತ ಎಂಟೈರ್ ಆದಾಯ ನಿಮ್ಮ ಅಣ್ಣನೇ ಆದಂತ ವೀರೇಂದ್ರ ಜೈನ್ ಅವರು ಒಂದು ಟ್ರಸ್ಟ್ ಅನ್ನ ಮಾಡಿಕೊಂಡು ಸಂಪೂರ್ಣ ಟ್ರಸ್ಟ್ ಅದು ಇನ್ಸ್ಟಿಟ್ಯೂಷನ್ಸ್ ಆಗಿರಬಹುದು ನಿಮ್ಮ ಪ್ರಾಪರ್ಟೀಸ್ ಆಗಿರ್ಬೋದು ನಮಗಿರೋ ಮಾಹಿತಿ ಪ್ರಕಾರ ಧರ್ಮಸ್ಥಳದ ಟ್ರಸ್ಟ್ ವೀರೇಂದ್ರ ಹೆಡ್ಡಿ ಟ್ರಸ್ಟ್ ಏನಿದ್ದಾರೆ ಎವ್ರಿ ಟೆನ್ ಕಿಲೋಮೀಟರ್ಸ್ ಇನ್ ಕರ್ನಾಟಕ ನಿಮ್ಮ ಪ್ರಾಪರ್ಟೀಸ್ ಇದೆ ಅಂತ ಹೇಳ್ತಾರೆ ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಅಲ್ಲಿಗೆ ಬರುವಂತಹ ಹಿಂದೂ ಭಕ್ತಾದಿಗಳು ಕೊಡುವಂತ ಕಾಣಿಕೆಗಳು ಓಕೆ ಅದನ್ನ ಬಳಸಿ ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನ ಒಬ್ಬ ಜೈನ್ ಕುಟುಂಬ ಕಟ್ಟಿದೆ ಆಮೇಲೆ ನಮ್ಮ ಹಿಂದೂ ದೇವಸ್ಥಾನದಲ್ಲಿ ಜೈನ್ರ ಜೈನರ ಆಡಳಿತ ಮಾಡೋದು ಇಷ್ಟರ ಮಟ್ಟಿಗೆ ಸರಿ ಹರ್ಷೇಂದ್ರ ಜೈನ್ ಅವರೇ ಯಾಕೆ ನಾವು ಪ್ರಶ್ನೆ ಕೇಳಬಾರ್ದು ಮುಸಲ್ಮಾನರ ಹತ್ರ ಹೊಡೆದು ಬಡದು ಬುಲ್ಡೋದ ನುಗ್ಸಿ ನಮ್ದು ರಾಮ್ ಮಂದಿರ ಅಂತ ಕಿತ್ಕೊಂಡಿದ್ದಂತ ಹಿಂದೂಗಳು ಧರ್ಮಸ್ಥಳದ ವಿಚಾರ ಬಂದಾಗ ಯಾಕೆ ಒಬ್ಬ ಜೈನ್ರು ಎಂಟು ನೂರು ವರ್ಷದಿಂದ ಆಮೇಲೆ ನಾನು ಇವತ್ತು ಧ್ಯಾನ ಮಾಡ್ಬೇಕಾರೆ ನಾನು ಬೆಳಿಗ್ಗೆ ಧ್ಯಾನ ಮಾಡ್ತಾ ಇದ್ದೆ ಆ ಮಂಜುನಾಥ ಸ್ವಾಮಿ ಧ್ಯಾನದಲ್ಲಿ ಬಂದು ನಾನು ಇನ್ನೊಂದಷ್ಟುಗಳ ಕಾಲ ನಾನು ಧರ್ಮಸ್ಥಳದಲ್ಲಿ ನಾನು ಇರೋದಿಲ್ಲ ನನಗೆ ಇಲ್ಲಿ ಎಂಟು ನೂರು ವರ್ಷಗಳಿಂದ ಒಂದು ದಿಗ್ಬಂಧನ ರೀತಿಯಲ್ಲಿ ಇದ್ದಿದ್ದೆ ನಾನು ಹಾಗಾಗಿ ನಾನು ಸ್ವಲ್ಪ ದಿವಸ ಸ್ವಲ್ಪ ಸ್ವಲ್ಪ ದಿನಗಳ ಕಾಲ ಅಥವಾ ಸ್ವಲ್ಪ ತಿಂಗಳ ಕಾಲ ನಾನು ಆ ಧರ್ಮಸ್ಥಳವನ್ನ ಬಿಟ್ಟು ಬೇರೆ ಹಿಮಾಲಯಕ್ಕೆ ಹೋಗ್ತಾ ಇದ್ದೀನಿ ಹಿಮ ಧರ್ಮಸ್ಥಳ ಮಂಜುನಾಥ ಬೆಳಗ್ಗೆ ಧ್ಯಾನದಲ್ಲಿ ಎಳಿದು ಆಕಾಶವಾಣಿ ನನಗೆ ಧ್ಯಾನದಲ್ಲಿ ಕೂತ್ಕೊಂಡಾಗ ಧರ್ಮಸ್ಥಳ ಮಂಜುನಾಥ ಧರ್ಮಸ್ಥಳವನ್ನ ಬಿಟ್ಟು ಹಿಮಾಲಯದಲ್ಲಿ ಕೆಲವು ತಿಂಗಳ ಕಾಲ ಇರ್ತಾರಂತೆ ಆ ಧರ್ಮಸ್ಥಳ ಮಂಜುನಾಥನ ಆಕಾಶವಾಣಿ ಏನ್ ಹೇಳ್ತು ಅಂತಂದ್ರೆ ಈ ಹೋರಾಟವನ್ನ ತೀವ್ರತೆ ಮಾಡಿ ಈ ಸತ್ತು ಹೋಗಿರಂತ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲೇಬೇಕು ಅಂತ ಮಂಜುನಾಥನ ಆಜ್ಞೆಯಾಗಿದೆ ಅಣ್ಣಪ್ಪ ಮತ್ತೆ ಮಂಜುನಾಥ ಮತ್ತೆ ಮಂಜುನಾಥ ಸ್ವಾಮಿ ಆ ಕೆಲ ಕೆಲ ತಿಂಗಳಗಳ ಕಾಲ ಆ ಹಿಮಾಲಯದಲ್ಲಿ ಇರ್ತಾರಂತೆ ಇದೆಲ್ಲವುದನ್ನು ಇದೆಲ್ಲದನ್ನ ಬಗೆಹರಿಸಿ ಮತ್ತೆ ನಾನು ವಾಪಸ್ ಬರ್ತೀನಿ ಮತ್ತೆ ಬರ್ಬೇಕಾರೆ ರಾಜ ವೈವಾಗದೇ ನನ್ನನ್ನು ಕರ್ಕೊಳ್ಬೇಕು ಗಂಡು ಮಕ್ಕಳೆಲ್ಲ ನೇತ್ರಾವತಿ ನದಿಗೆ ಹೋಗಿ ಈ ಯಾರು ಕೊಲೆ ಮಾಡಿದ್ದಾರೆ ಇವರಿಗೆಲ್ಲ ಶಿಕ್ಷೆ ಆದ್ಮೇಲೆ ನೇತ್ರಾವತಿಯಿಂದ ನೀರನ್ನು ತಂದು ಧರ್ಮಸ್ಥಳದ ಮಂಜುನಾಥನ ದೇವಸ್ಥಾನವನ್ನು ತೊಳೆದು ಶುದ್ಧೀಕರಣ ಮಾಡಿ ತದನಂತರ ಮತ್ತೆ ನಾನು ಅಲ್ಲಿ ಸ್ಥಾಪನೆ ಆಗ್ತೀನಿ ಅಂತೇಳಿ ನನ್ನ ಧ್ಯಾನದಲ್ಲಿ ಕೊಟ್ರು ನಂಬೋದ್ರೆ ನಂಬೋದು ಬಿಟ್ರೆ ಬಿಡ್ಬೋದು ಬಟ್ ಅಪ್ಪ ಏನು ಅಂತಂದ್ರೆ ಹರ್ಷೇಂದ್ರ ಜೈನ್ ಅವ್ರೆ ಎಂಟುನೂರು ವರ್ಷಗಳಿಂದ ನಮಗೆ ಹಿಂದೂಗಳಿಗೆ ಸಂಬಂಧಪಟ್ಟಂತ ದೇವಸ್ಥಾನವನ್ನ ನೀವು ನಡ್ಸ್ಕೊಂಡ್ ಬಂದಿದ್ರೆ ಇಷ್ಟರ ಮಟ್ಟಿಗೆ ನ್ಯಾಯ ನಾವೇನಾದ್ರೂ ಶ್ರವಣ ಬೆಳಗಾಲದಲ್ಲಿ ಇರುವಂತ ಅದೇ ಮಹಾವೀರ ಮಹಾವೀರನ ದೇವಸ್ಥಾನಗಳನ್ನ ಹಿಂದೂಗಳು ಕಬ್ಜಾ ಮಾಡಿದ್ರೆ ಅಥವಾ ಹಿಂದೂಗಳು ಆಡಳಿತ ನಡೆಸಿದ್ರೆ ನಿಮಗೆ ಸರಿ ಅನ್ಸುತ್ತಾ ಆಮೇಲೆ ಎರಡನೇದಾಗಿ ನಿನ್ನೆ ಆರನೇ ತಾರೀಕು ನಡೆದಂಥ ಗಲಾಟೆಗೆ ನಿಮ್ಮ ಸಪೋರ್ಟ್ ಇಲ್ವಾ ಆಮೇಲೆ ಈ ಕಿರಿಕಿರ್ತಿ ಈ ಪವರ್ ಟಿವಿಯೋನು ರಾಕೇಶ್ ಶೆಟ್ಟಿ ಆ ಮತ್ತೆ ಮತ್ತೆ ಅಫ್ಕೋರ್ಸ್ ಈ ಏನೋ ವಿಶ್ವವಾಣಿಯ ವಿಶ್ವೇಶ್ವರ ಭಟ್ ಆಗಿರ್ಬೋದು ಸಾಕಷ್ಟು ಜನ ಮತ್ತೆ ಅವ್ರ ಏನೋ ಗಿಳಿಯಾರು ಇವರಿಗೆಲ್ಲ ನೀವು ಫಂಡಿಂಗ್ ಮಾಡಿ ನಿಮ್ ಸಪೋರ್ಟ್ ತಗೊಂಡಿಲ್ವಾ ಆಮೇಲೆ ನಮಗೆಲ್ಲ ಗೊತ್ತಿದೆ ಹರ್ಷಂದ್ರ ಜೈನ್ ಅವ್ರೆ ನಿಮ್ ಬಳಿ ಒಂದು ಐದರಿಂದ ಕೆಲಸ ಮಾಡ್ತಾ ಇದಾರೆ ಅದು ಒಂದು ಮಿನಿ ಆರ್ಮಿ ಅಂತ ಬಟ್ ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು ನಮ್ ಬಳಿ ಆರ್ ಸಾವಿರ ಜನ ಕೆಲಸ ಮಾಡ್ಲಿ ಅರವತ್ತು ಸಾವಿರ ಜನ ಕೆಲಸ ಮಾಡ್ಲಿ ಅದನ್ನ ಕೆಟ್ಟ ಕೆಲ್ಸಕ್ಕೆ ಬಳಸುವಂತ ಕೆಲಸ ಅಥವಾ ಮಾನಸಿಕ ಸ್ಥಿತಿ ಇರಬಾರ್ದು ನಿಮ್ ಬಳಿ ಆ ರೀತಿ ಮಾನಸಿಕ ಯಾಕಂದ್ರೆ ನೆನೆ ನೋಡಿ ನಿಮ್ಮ ಸಪೋರ್ಟ್ ಇಲ್ಲದೆ ಆ ಯೂಟ್ಯೂಬರ್ಸ್ಗೆ ಹೊಡಿಲಿಕ್ಕೆ ಏನ್ ಸಾಧ್ಯ ಆಮೇಲೆ ನಿಮಗೆ ಗೊತ್ತಾಗಿದೆ ನಿಮ್ಮ ಯಾವುದೇ ಕಾರ್ಡ್ ಕಾರ್ಡ್ ವರ್ಕ್ ಆಗ್ತಾ ಇಲ್ಲ ಎಲ್ಲ ಕಾರ್ಡ್ ಕೂಡ ನಿಷ್ಕ್ರಿಯ ಆಗ್ತಾ ಇದೆ ಅದು ಹಣ ಆಗಿರ್ಬೋದು ನಿಮ್ಮ ಅಧಿಕಾರ ಆಗಿರ್ಬೋದು ನಿಮಗೆ ಕೊಟ್ಟಂತ ಮೂರು ಜನ ಮೂರು ಪಾರ್ಟಿಯವರು ಜೆ ಡಿ ಎಸ್ ಬಿ ಜೆ ಪಿ ಕಾಂಗ್ರೆಸ್ ಕೊಟ್ಟಂತ ಸಪೋರ್ಟ್ ಆಗಿರ್ಬೋದು ನಿಮ್ಗೆ ಯಾವುದು ಕೂಡ ಇವತ್ತು ನಿಲ್ತಾ ಇಲ್ಲ ಸೊ ನಾನು ಹೇಳೋದೇನು ಅಂತಂದ್ರೆ ನೀವು ಯಾಕೆ ಈ ಒಂದು ಎಸ್ ಐ ಟಿ ತನಿಖೆಗೆ ಸಹಾಯ ಮಾಡಬಾರ್ದು ಪದೇ ಪದೇ ಯಾಕೆ ಹೈಕೋರ್ಟ್ಗೋಗಿ ಐ ಮೀನ್ ಕೋರ್ಟ್ಗೋಗಿ ಎಕ್ಸ್ಪರ್ಟಿ ತಗೊಂಡ್ಬಾರದು ಎಕ್ಸ್ಪಾರ್ಟಿ ಆರ್ಡರ್ ತಗರದು ಆಮೇಲೆ ನಿಮ್ಮದೇ ಆದಂತ ಕಾಲೇಜಲ್ಲಿ ಏನು ಅಡ್ವೊಕೇಟ್ ಮತ್ತೆ ಲಾಸ್ಟ್ ಸ್ಟೂಡೆಂಟ್ ಹತ್ರ ಜಡ್ಜ್ ಆಗಿದ್ದಾರೆ ಅವ್ರ ಹತ್ರ ಹೋಗಿ ಫೇವರೇಬಲ್ ಆರ್ಡರ್ ತಗೊಂಡು ಎಕ್ಸ್ಪಾರ್ಟಿನ್ನ ತದ್ನಂತರ ಹೈಕೋರ್ಟ್ ಅದನ್ನ ಬಿಸಾಕ್ತು ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಹರ್ಷನ್ ಜೈನ್ ಅವ್ರೆ ನಿಮ್ಗೆ ಹಿನ್ನಡೆ ಆಗಿದೆ ಸುಪ್ರೀಂ ಕೋರ್ಟ್ ಹೇಳ್ತು ನಿಮ್ಮ ಅಪೀಲ್ ನಾವು ತಗೋಳಲ್ಲ ಅಂತ ಹರ್ಷೇಂದ್ರ ಜೈನ್ ಅವ್ರೆ ನಿಮ್ಗೆ ತನಿಖೆಗೆ ಸಹಮತ ಕೊಟ್ಟು ಮ ನೀವು ಸಹಾಯ ಮಾಡಕ್ಕೆ ಏನ್ ಪ್ರಾಬ್ಲಮ್ ಇದೆ ಯಾಕೆ ನೀವು ತನಿಖೆಗೆ ಸಹಾಯ ಮಾಡಬಾರದು ಹರ್ಷೇಂದ್ರ ಜೈನ್ ಅವ್ರೆ ಯಾಕೆ ಪದೇ ಪದೇ ಯಾಕೆ ಧರ್ಮಸ್ಥಳ ಏನು ಯಾರಪ್ಪನ ಆಸ್ತಿ ಧರ್ಮಸ್ಥಳ ದೈವ ಮಂಜುನಾಥನ ಆಸ್ತಿ ಈಗ ಮಂಜುನಾಥನೇ ಬೆಳಗ್ಗೆ ಹೇಳಿದಾನೆ ಕೆಲ ತಿಂಗಳಗಳ ಕಾಲ ಧರ್ಮಸ್ಥಳ ಮಂಜುನಾಥ ಅಲ್ಲಿ ಇರೋದಲ್ಲಂತೆ ಆ ಹಿಮಾಲಯದಲ್ಲಿರ್ತೀನಿ ಈ ಎಲ್ಲಾ ಏನು ಕೊಲೆಗಳಿಗೇನಿದೆ ಇದಕ್ಕೆ ನ್ಯಾಯ ಸಿಕ್ಕದ ಮೇಲೆ ಒಂದು ಸಮಯದಲ್ಲಿ ವಾಪಸ್ ಬರ್ತಾರಂತೆ ಈಗ ಮಂಜು ಧರ್ಮಸ್ಥಳ ಮಂಜುನಾಥನಿಗೇನೆ ಬೇಜಾರಾಗಿದೆ ಅವರು ಹಿಮಾಲಯಕ್ಕೆ ಹೋಗಿದ್ದಾರೆ ಇಂಥ ಸಮಯದಲ್ಲಿ ನೀವುಗಳು ಹರ್ಷೇಂದ್ರ ಅವರೇ ನೀವು ನಿಮ್ಮ ಅಣ್ಣ ನಿಮ್ಮ ಕುಟುಂಬ ಎಸ್ ಐ ಟಿ ತನಿಖೆಗೆ ಯಾಕೆ ಸಹಾಯ ಮಾಡಬಾರ್ದು ಅದು ಬಿಟ್ಟು ಆಟೋ ಹುಡುಗರನ್ನ ಬಿಟ್ಟು ಗಲಾಟೆ ಮಾಡಿಸೋದು ಯೂಟ್ಯೂಬರ್ಸ್ ಮೇಲೆ ಮತ್ತೆ ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಹೋಗಿ ಸುಮ್ ಸುಮ್ಮನೆ ಎಕ್ಸ್ಪರ್ಟಿ ಆರ್ಡರ್ ತರೋದು ಗ್ಯಾಗ್ ಆರ್ಡರ್ ತರೋದು ಸ್ಟೇ ತರೋದು ಈಗ ಹೈಕೋರ್ಟ್ ನಿಮಗೆ ನಿರಾಕರಣೆ ಮಾಡಿದೆ ಸುಪ್ರೀಂ ಕೋರ್ಟ್ ಕೂಡ ನಿಮ್ಮ ಕೈಯೇ ಹಿಡಿಯಿಲ್ಲ ಇದೆಲ್ಲ ಅನ್ಸುತ್ತೆ ಅಂತಂದ್ರೆ ನೀವು ತಪ್ಪು ಮಾಡ್ತಾ ಇದ್ದೀರಾ ಅಂತ ಅನ್ಸಲ್ವಾ ನಿಮ್ಗೆ ಆಮೇಲೆ ದೇಶದ ಸಂವಿಧಾನ ಮತ್ತೆ ಕಾನೂನ್ಗಿಂತ ಹರ್ಷೇಂದ್ರ ಜೈನು ಮತ್ತೆ ವೀರೇಂದ್ರ ಜೈನ್ ಅವ್ರ ದೊಡ್ಡವರ ದೈವನೇ ಇವತ್ತು ಧರ್ಮಸ್ಥಳ ಬಿಟ್ಟು ನಾನು ಹಿಮಾಲಯದಕ್ಕೆ ಹೋಗ್ತಾ ಇದ್ದೀನಿ ಅಂತೇಳಿ ಧರ್ಮಸ್ಥಳ ಮಂಜುನಾಥನೇ ಬಂದು ನಾನು ಧ್ಯಾನದಲ್ಲಿ ಹೇಳ್ದ ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಯಾವ ಮಂಜುನಾಥನ ಬಗ್ಗೆ ನೀವು ಕೇಳ್ತಾ ಇದ್ದೀರೋ ಅದೇ ಮಂಜುನಾಥನೇ ಹೇಳಿದಾನೆ ಈ ಕೊಲೆಗಳಿಗೆ ಈ ಅತ್ಯಾಚಾರಗಳಿಗೆ ನ್ಯಾಯ ಸಿಗಲೇಬೇಕು ಅಂತ ಸಿಗಬೇಕಾದ್ದು ಸಿಕ್ಕೇ ಸಿಗುತ್ತೆ ಯಾಕಂದ್ರೆ ಹೋರಾಟದ ತೀವ್ರತೆಯನ್ನು ನಾವು ಆ ರೀತಿ ಮಡಗಿದೀವಿ ಒಂದೇ ಒಂದು ಹರ್ಷಯನ್ ಅವರೇ ಸ್ಕ್ಯಾನಿಂಗ್ ಮಾಡಿ ಮೂರು ಸಾವಿರದ ಐನೂರು ಎಕರೆನು ಕೂಡ ಸ್ಕ್ಯಾನ್ ಮಾಡಿಸ್ತೇವೆ ಇಲ್ಲಿವರೆಗೂ ಬಂದಿದ್ದೇವೆ ಅಂತಂದ್ರೆ ಖಂಡಿತವಾಗಿ ಆ ಧರ್ಮಸ್ಥಳದ ಸುತ್ತಮುತ್ತ ಮೂರು ಸಾವಿರದ ಐನೂರು ಎಕರೆ ಏನಿದೆ ಅದನ್ನ ಸ್ಕ್ಯಾನ್ ಮಾಡಿಸೇ ಮಾಡಿಸ್ತೇವೆ ಆ ಧರ್ಮಸ್ಥಳದ ಏರಿಯಾ ಏನಿದೆ ಸ್ಕ್ಯಾನ್ ಮಾಡಿಸೇ ಮಾಡಿಸ್ತಾರೆ ಎಸ್ ಐ ಡಿ ತನಿಖೆ ಮಾಡೇ ಮಾಡುತ್ತೆ ತಪ್ಪಿತಸ್ಥರನ್ನ ಅರೆಸ್ಟ್ ಮಾಡಿಸೇ ಮಾಡಿಸ್ತೀವಿ ಹರ್ಷವನ್ನೇ ಇದು ಯಾವುದೇ ರೀತಿಯ ಐ ತಿಂಕ್ ನಿಮ್ಮ ಕಾನೂನು ಹೋರಾಟಗಳು ಫಲಕಾರಿಯಾಗ್ತಾ ಇಲ್ಲ ಕೊಡ್ತಾ ಇಲ್ಲ ಇದರಿಂದ ನಿಮ್ಗೆ ಅನಿಸ್ತಾ ಇಲ್ವಾ ನೀವು ತಪ್ಪು ಮಾಡಿದ್ದೀರಿ ಅಂತ ಸುಮ್ ಸುಮ್ಮನೆ ನಮ್ಮಂಥವ್ರ ಮೇಲೆ ಮೀಡಿಯಾ ಹೌಸ್ ಮೇಲೆ ನಮ್ಮಂಥವ್ರ ಮೇಲೆ ಹೋಗಿ ಎಕ್ಸ್ಪರ್ಟ್ ತಗೊಂಬರೋದು ಆ ಕಂಟೆಂಟ್ ಡಿಲೀಟ್ ಮಾಡೋಕ್ಕೆ ಗ್ಯಾಗ್ ಆರ್ಡರ್ ತಗೊಂಬರೋದು ಹೈಕೋರ್ಟ್ ನಿಮ್ಮ ಆದೇಶಗಳನ್ನು ರದ್ದು ಮಾಡಿದೆ ಸುಪ್ರೀಂ ಕೋರ್ಟ್ ನಿಮ್ಮ ಅಪೀಲನ್ನು ತಗೊಳಲ್ಲ ಅಂತೇಳಿದೆ ಏನು ಅರ್ಥ ಆಗುತ್ತೆ ಗೊತ್ತಾ ಹರ್ಷ್ ರಜೆನ್ ಅವರೇ ದಯಮಾಡಿ ಎಸ್ ಐ ಟಿ ತನಿಖೆಗೆ ಯಾವುದೇ ಸಮಸ್ಯೆ ಇಲ್ಲದೆ ಯಾವುದೇ ಗಲಾಟೆಗಳನ್ನ ಮಾಡಿಸದೆ ಯಾರನ್ನು ಎತ್ತು ಕಟ್ಟದೆ ಯಾರೋ ನಮ್ಗೆ ಸಪೋರ್ಟ್ ಇದಾರೆ ಸಿದ್ದರಾಮಯ್ಯ ಸಪೋರ್ಟ್ ಇದಾರೆ ಬಿಜೆಪಿ ಸಪೋರ್ಟ್ ಇದಾರೆ ನಿಮ್ಮ ಅಣ್ಣ ವೀರೇಂದ್ರ ಜೈನ್ ಅವರು ಎಂ ಪಿ ಆಗಿದ್ದಾರೆ ಆಮೇಲೆ ಆ ಒಂದು ಧರ್ಮಸ್ಥಳದಲ್ಲಿ ನಿಮ್ಮದು ನಡೆಯುತ್ತೆ ಅನ್ನೋದು ತಪ್ಪಲ್ವಾ ಎಲ್ಲ ದೈವರ ಏನೋ ಕಾಣಿಕೆಗಳಿಂದ ಬಂದಂತ ಹಣ ಆ ಹೆಣದಲ್ಲಿ ಕಟ್ಟಿರುವಂತಹ ಇನ್ಸ್ಟಿಟ್ಯೂಷನ್ ಬರ್ತಾರಂತ ಆಮ್ದಾನಿ ಎಲ್ಲರ ಭಕ್ತ ಮಂಜುನಾಥ ಭಕ್ತರ ಕಾಂಟ್ರಿಬ್ಯೂಷನ್ ಅಲ್ವಾ ಅದು ಅದನ್ನ ಅವರ ಒಳ್ಳೇದಿಗಾಗಿ ಬರೆಸ್ಬೋದಾಗಿತ್ತಲ್ವ ನೀವು ಅದನ್ನ ಬಿಟ್ಟು ಅದಕ್ಕೊಂದು ಟ್ರಸ್ಟ್ ಮಾಡಿಕೊಂಡು ವೀರೇಂದ್ರ ಜೈನ್ ಅವರು ಯಜಮಾನ್ರ ಕೂತಿದಾರಲ್ಲ ಯಾವ ಒಕ್ಕಲಿಗ ಯಾವ ಬ್ರಾಹ್ಮಣ ಯಾವ ಶೆಡ್ಯೂಲ್ ಕ್ಯಾಸ್ಟ್ ಎಸ್ ಸಿ ಎಸ್ ಟಿ ಆ ಒಂದು ಏನೋ ಟ್ರಸ್ಟ್ ಅಲ್ಲಿ ನೀವು ಜೊತೆಲಿಟ್ಕೊಂಡಿದೀರ ನಿಮ್ಮ ಅಣ್ಣನೇ ಅದಕ್ಕೆ ಮೂಲ ಬಾಸು ನೀವು ಹಿಂದೂ ದೇವಸ್ಥಾನದಿಂದ ಬರ್ತಾ ಇರೋಂತ ಆಮ್ದಾನಿಗೆ ಅಟ್ಲೀಸ್ಟ್ ಆ ಟ್ರಸ್ಟ್ ಅಲ್ಲಿ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಒಕ್ಕಲಿಗ ಬ್ರಾಹ್ಮಣ ಲಿಂಗಾಯತ ಯಾ ಮತ್ತೆ ಅನ್ಯ ದ ಅನ್ಯ ನಮ್ಮ ಹಿಂದೂ ಧರ್ಮದಲ್ಲಿ ಸಾಕಷ್ಟು ಜಾತಿಗಳಿದೆ ಅವ್ರ ಅವ್ರಗಳೆಲ್ಲ ಕರ್ಕೊಂಬಂದು ಟ್ರಸ್ಟ್ ಅಲ್ಲಿ ಇಟ್ಕೊಂಡು ಅವ್ರು ಕೂಡ ನೀವು ಯಜಮಾನಿಕೆ ಮಾಡಿದ್ರೆ ನಿಮ್ಮನ್ನು ಒಪ್ಕೊಂತ ಇದ್ವಿ ನಿಮಗೆ ಅಲ್ಲಿನ ಅಲ್ಲಿನ ಒಂದು ಮಂಜುನಾಥನ ದೇವಸ್ಥಾನ ನೀವ್ ಯಾರು ಪೂಜೆ ಮಾಡ್ತಾ ಇಲ್ಲ ನೀವೊಂದು ಕೆಲಸ ಮಾಡಿ ನೀವು ನಿಮ್ಮ ಅಣ್ಣ ಆ ಒಂದು ಲಿಂಗದ ಮೇಲೆ ಒಂದು ಚಂಬ ನೀರು ಹಾಕಿ ನಾವು ಒಪ್ಕೊಳ್ತೀವಿ ನಿಮಗೆ ಅದ್ರ ಮೇಲೆ ಭಕ್ತಿ ಇದೆ ಅಂತ ಐ ಡೋಂಟ್ ಥಿಂಕ್ ಸೊ ನಿಮ್ಗೆ ಭಕ್ತಿ ಅಲ್ಲ ನಿಮಗೆ ಆಡಳಿತ ಮಾಡ್ತಾ ಇದೀರಾ ನಿಮ್ಮ ಭಕ್ತಿ ಏನಿದ್ರು ಮಹಾವೀರನ ಮೇಲೆ ಯಾಕಂದ್ರೆ ನೀವು ಜೈನರಾಗಿದ್ದೀರ ನಮ್ಗೇನು ಅದರಲ್ಲಿ ಎರಡನೇ ಮಾತೇ ಅಲ್ಲ ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನಾವು ಹಿಂದೂಗಳಾಗಿ ಒಬ್ಬ ಜೈನ್ ಯಾಕೆ ಆ ಧರ್ಮಸ್ಥಳದಲ್ಲಿ ಆಡಳಿತ ಮಾಡಬೇಕು ನಮ್ಮ ಹಿಂದೂ ಹೆಣ್ಮಕ್ಳು ಅಲ್ಲಿ ಕೊಲೆ ಆಗಿ ಅತ್ಯಾಚಾರ ಆಗಿ ಸತ್ತರೆ ನಾವು ಪ್ರಶ್ನೆ ಮಾಡಿದ್ರೆ ಎಸ್ ಐ ಟಿನ ನ ಫಾರ್ಮ್ ಮಾಡಿದ್ರೆ ತನಿಖೆ ಮಾಡಿಸಿದ್ರೆ ಅದನ್ನ ಅಪಪ್ರಚಾರ ಅಂತ ಹೆಂಗ ಹೇಳಕ್ಕೆ ನಿಮಗೆ ಏನ್ ಅಧಿಕಾರ ಇದೆ ಹರ್ಷೇಂದ್ರ ಜೈನ್ ಅವ್ರೆ ನಿಮ್ಮ ಅಣ್ಣ ವೀರೇಂದ್ರ ಜೈನ್ ಅವರೇ ಈ ಮಾತುಗಳನ್ನ ಬಹಿರಂಗವಾಗಿ ನಿಮ್ಮನ್ನ ಕೇಳ್ಟಾರ ಕಾರಣ ಏನಕ್ಕೆ ಅಂತಂದ್ರೆ ಇಲ್ಲಿವರೆಗೂ ನಡೆದಂತ ಉಚ್ಚಾಟ ಇದೆಯಲ್ಲ ಅದಕ್ಕೆಲ್ಲ ಕಾನೂನು ರೀತಿಯಲ್ಲೂ ಕೂಡ ನಿಮ್ಗೆ ಹಿನ್ನಡೆ ಆಗಿದೆ ಸಾಮಾಜಿಕವಾಗಿ ಹಿನ್ನಡೆ ಆಗಿದೆ ಒಂದು ಅರವತ್ತು ಜನ ಗುಂಪುಗಳನ್ನ ನೀವು ಬಿಟ್ಟು ಗಲಾಟೆ ಮಾಡಿಸೋದು ನಿಮ್ಮ ಮರ್ಯಾದೆಗೆ ಕೂತು ಬರುತ್ತದೆ ದಯಮಾಡಿ ಎಸ್ ಐ ಟಿ ತನಿಖೆಗೆ ಹರ್ಷೇಂದ್ರ ಅವರೇ ವೀರೇಂದ್ರ ಜೈನ್ ಅವರೇ ಸಹಕಾರ ಮಾಡಿ ಸಾಧ್ಯವಾದರೆ ಆ ಪದ್ಮ ಪದ್ಮ ವಿಭೂಷಣ ಕೊಟ್ಟಿರುವಂತಹ ಪ್ರಶಸ್ತಿಗಳನ್ನ ಸಂಬಂಧ ಸಂಬಂಧಪಟ್ಟಂತ ಪ್ರಾಧಿಕಾರಕ್ಕೆ ಸರೆಂಡರ್ ಮಾಡಿ ನಿಮ್ಮ ನಿಮ್ಮ ಅಣ್ಣನ ವೀರೇಂದ್ರ ಜೈನ ವೀರೇಂದ್ರ ಜೈನ ರಾಜ್ಯಸಭಾ ಮೆಂಬರನ್ನು ಸರೆಂಡರ್ ಮಾಡಿ ತನಿಖೆಗೆ ಸಹಾಯ ಮಾಡಿ ಆ ತನಿಖೆ ಪಾರದರ್ಶಕವಾಗಿ ನಡೀಲಿ ಯಾವುದೇ ಒತ್ತಡ ಇಲ್ಲದೆ ನಡೀಲಿ ಇನ್ನೂ ಹಚ್ಚಾಟ ಮೆರೆಸಿದ್ರೆ ಮಂಜುನಾಥನೇ ಬಿಟ್ಟು ಹೋಗಿದ್ದಾನೆ ಅಲ್ಲಿಂದ ಧರ್ಮಸ್ಥಳದಲ್ಲಿ ಮಂಜುನಾಥನೇ ಹಿಮಾಲಯದಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾನಂತೆ ಈ ತನಿಖೆ ಆಗಿ ಶಿಕ್ಷೆ ಆಗೋವರೆಗೂ ವಾಪಸ್ ಬರಲ್ಲ ಅಂತ ನಮ್ಮ ಧ್ಯಾನದಲ್ಲಿ ಮಂಜುನಾಥ ಹೇಳಿದಾನೆ ನಿಮ್ಗೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ ಯಾಕೆ ಅಂತಂದರೆ ಮಂಜುನಾಥ ಮಂಜುನಾಥ ನಿಮ್ಮ ದೇವರಲ್ಲ ಹಿಂದೂಗಳ ದೇವರು ಒಬ್ಬ ಜೈನರಾಗಿ ನೀವು ಆಡಳಿತ ಮಾಡ್ತಾ ಇದ್ರೆ ಹೊರ್ತು ಪೂಜೆ ಎಲ್ಲೂ ಮಾಡ್ತಾ ಇಲ್ಲ ಪೂಜೆ ಮಾಡ್ತಾ ಇರೋದು ಹಿಂದೂಗಳು ಅದನ್ನ ಆಡಳಿತ ಮಾಡಿ ಅದ್ರ ಬರ್ತಾ ಇರೋಂತ ಲಾಭಗಳನ್ನ ಒಂದು ಟ್ರಸ್ಟ್ ಮಾಡಿ ನಿಮ್ಮ ಕುಟುಂಬ ಅದರ ಮೇಲೆ ಹಿಡಿತಾ ಇಟ್ಟಿದೆ ಇದರಲ್ಲಿ ಇದನ್ನ ನಾವು ಯಾವ ರೀತಿ ಹೇಳಬೇಕು ನಮಗಂತೂ ಗೊತ್ತಿಲ್ಲ ಬಟ್ ಪ್ರಶ್ನೆ ಏನಪ್ಪ ಅಂತಂದ್ರೆ ಈ ತನಿಖೆ ಸಂಪೂರ್ಣ ಆಗುತ್ತೆ ಆರೋಪಿಗಳು ಎಷ್ಟೇ ದೊಡ್ಡ ಪವರ್ಫುಲ್ ಆಗಿದ್ರು ಅವ್ರಿಗೆ ಅಂತೂ ಆಕೆ ಹಾಕಿಸ್ತೀವಿ ಜೈಲ್ಗಂತೂ ಕಳ್ಸೇ ಕಳಿಸ್ತೀವಿ ಎಷ್ಟೇ ರೀತಿ ಯಾರು ಯಾರ್ಯಾರ ಕೈಲಿ ಹೇಳಿಸ್ತೀರಾ ನೀವು ಈ ಇಷ್ಟು ಇಷ್ಟೆಲ್ಲ ಗಲಾಟೆ ನಡೀಬೇಕಾದ್ರೆ ಕಿರಿಕೀರ್ತಿ ಅನ್ನೋ ವ್ಯಕ್ತಿಗೆ ನೀವು ಹೈರ್ ಮಾಡಿಕೊಂಡು ಪ್ರ ಅವನನ್ನ ಎತ್ ಕಟ್ತೀರಾ ನೀವೇನಕೊಂಡಿದೀರಾ ನೀವು ನೀವು ಎತ್ ಅಂತ ಕಿರಿಕಿರ್ತಿ ನೀವೇ ಎತ್ ಕಟ್ಟಿರೋದು ನಮಗೊತ್ತಿಲ್ವಾ ಹಂಡ್ರೆಡ್ ಪರ್ಸೆಂಟ್ ನಮಗೆ ಗೊತ್ತು ನೀವೇ ಕಿರಿಕೀರ್ತಿನ ಯೂಸ್ ಮಾಡ್ತಾ ಇರೋದು ನಮ್ಗೆ ಇನ್ನೂ ಒಂದು ಗೊತ್ತು ಪವರ್ ಟಿವಿ ರಾಕೇಶ್ ಶೆಟ್ಟಿನೂ ಅಷ್ಟೇ ಏನೋ ಹರ್ಷೇಂದ್ರ ಅವರೇ ನೀವು ಬಳಸ್ತಾ ಇದ್ದೀರಾ ನಿಮ್ಮ ಡಿಫೆನ್ಸ್ ಅಲ್ಲಿ ಆ ಗಿಳಿಯರು ಕೂಡ ನಿಮ್ಮ ಗಿಳಿನೇ ಅದಕ್ಕೆ ಒಂದಷ್ಟು ಹಾಕಿ ನೀವು ಅದನ್ನು ಕೂಡ ಬಳಸ್ತಾ ಇದ್ದೀರಾ ಇದನ್ನ ಹೇಳಕ್ಕೆ ನನಗೆ ಯಾವುದೇ ರೀತಿಯ ಇದಿಲ್ಲ ಜೊತೆನಲ್ಲಿ ಅಪೋಸಿಷನ್ ಲೀಡರ್ ಆದಂತ ಅಶೋಕ್ ಅವ್ರ ಕೈಯಲ್ಲಿ ಸ್ಟೇಟ್ಮೆಂಟ್ ಕೊಡ್ಸಿದ್ರೆ ಅದು ಕೂಡ ನಿಮ್ದೇ ಆದಂತ ಪ್ಲಾನ್ ನನಗೆ ಹೇಳಕ್ಕೆ ಏನು ಸಮಸ್ಯೆ ಇಲ್ಲ ನಿಮ್ಮದೇ ನಿಮ್ಮದೇ ಕಾಲೇಜಲ್ಲಿ ಓದಂತ ಲಾಸ್ಟ್ ಸ್ಟೂಡೆಂಟು ಅವತ್ತು ನಿಮ್ದೇ ಫರ್ಮ್ ಕೆಲಸ ಮಾಡಿರುವಂತ ಜಡ್ಜ್ ರಾಯ್ ಅವ್ರ ಕೈಯಲ್ಲಿ ನಿಮಗೆ ಫೇವರಬಲ್ ಆರ್ಡರ್ ತಗೊಳ್ತೀರಾ ನಾವು ಜುಡಿಷರಿ ಬಗ್ಗೆ ಕಮೆಂಟ್ ಹೋಗಲ್ಲ ಬಟ್ ಒಂದಂತೂ ನಿಜ ನೀವು ದಿಕ್ತಪ್ಸೋಂತ ಕೆಲಸ ಮಾಡಿದ್ವಿ ತದನಂತರ ಹೈಕೋರ್ಟ್ ಅದನ್ನ ರದ್ದು ಮಾಡ್ತು ಸುಪ್ರೀಂ ಕೋರ್ಟ್ ನಿಮ್ಮ ಅಪೀಲನ್ನ ಡಿಸ್ಮಿಸ್ ಮಾಡಿದೆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇನ್ನೆಷ್ಟು ಹೋರಾಟ ಮಾಡಿ ಯಾರ್ಯಾರನ್ನ ಸುಮ್ಮನೆ ಮಾಡಕ್ಕಾಗುತ್ತೆ ಖಂಡಿತವಾಗಿ ಸಮಯ ಆಗಿರ್ಬೋದು ಇವತ್ತಿನ ಕೇಸ್ ಆಗಿರ್ಬೋದು ನಿಮ್ಮ ಪರವಾಗಿಲ್ಲ ನಿಮ್ಮ ಪರವಾಗಿಲ್ದಿರೋದ್ರಿಂದ ಸುಮ್ಮನೆ ನನ್ನ ರಿಕ್ವೆಸ್ಟ್ ಹರ್ಷೇಂದ್ರ ಜೈನ್ ನೀವೊಬ್ಬ ಜೈನ್ ಆಗಿ ಹಿಂದೂ ದೇವಸ್ಥಾನದ ಮೇಲೆ ಆಡಳಿತ ಮತ್ತೆ ಕಂಟ್ರೋಲ್ ಇಟ್ಕೊಂಡಿದ್ದೀರಾ ಯಾವ ತರ ಒಂದ್ ನನ್ನ ಪ್ರಾರ್ಥನೆ ಏನು ಅಂತಂದ್ರೆ ಜೈನರ ಆಡಳಿತದಿಂದ ಖಂಡಿತವಾಗಿ ಹಿಂದೂಗಳ ಆಡಳಿತಕ್ಕೆ ಆ ಒಂದು ದೇವಸ್ಥಾನ ಬಂದೇ ಬರುತ್ತೆ ಎರಡನೇದಾಗಿ ಈ ಕೊಲೆಗಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ವಿ ಆರ್ ಸ್ಟ್ಯಾಂಡ್ ವಿ ಸ್ಟ್ಯಾಂಡ್ ವಿತ್ ಐ ಟಿ ಎಸ್ ಐ ಟಿ ತನಿಖೆ ಜೊತೆ ನಾವು ಇದ್ದೇವೆ ಅದನ್ನ ಪೂರ್ತಿ ಮಾಡಿಸೇ ಮಾಡಿಸ್ತೇವೆ ಟೆಕ್ನಾಲಜಿಯನ್ನ ಬಳಸ್ತೇವೆ ಅದರಲ್ಲ ಐದು ಐದಲ್ಲ ಐವತ್ತು ಕೋಟಿ ಆಗ್ಲಿ ಜನಗಳ ತೆರಿಗೆ ನಾವು ಸ್ಕ್ಯಾನ್ ಮಾಡಿಸೇ ಮಾಡಿಸ್ತೀವಿ ವೈಜ್ಞಾನಿಕವಾಗಿ ಅದನ್ನೆಲ್ಲ ವಾಪಸ್ ತೆಗೆಸೇ ತೆಗೆಸ್ತೀವಿ ತಪ್ಪು ಮಾಡಿದವ್ರಿಗೆ ಆಂಡ್ ಕಂಪ್ ಹಾಕ್ಸ್ತೀವಿ ಜೈಲು ಕಳಿಸ್ತೀವಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನ ಸೆಟ್ ಅಪ್ ಮಾಡಿಸ್ತೀವಿ ಖಂಡಿತವಾಗಿ ಅವ್ರಿಗೆ ಶಿಕ್ಷೆ ಕೊಡ್ಸೋಕ್ಕೆ ಪ್ರಾಮಾಣಿಕ ಪ್ರಯತ್ನ ನಮ್ಮ ಹೇಳಲ್ಲ ನಿಮ್ಮ ಬಳಿ ಐದಾರು ಸಾವಿರ ಜನ ಇರ್ಬೋದು ಅವರೇ ಆರು ಕೋಟಿ ಕನ್ನಡಿಗರು ಕರ್ನಾಟಕದಲ್ಲಿ ಇದ್ದಾರೆ ಇದರಲ್ಲಿ ಹತ್ತು ಪರ್ಸೆಂಟ್ ಅಂದರೆ ಅರವತ್ತು ಲಕ್ಷ ಜನ ಬೇಡ ಒಂದು ಪರ್ಸೆಂಟು ಆರು ಕೋಟಿಲಿ ಒಂದು ಪರ್ಸೆಂಟ್ ಜನ ಧರ್ಮಸ್ಥಳದ ಈ ಹತ್ಯಾಕಾಂಡದ ವಿರುದ್ಧವಾಗಿ ಧ್ವನಿ ಎತ್ತರೆ ಅಂತಂದ್ರೆ ಆರು ಲಕ್ಷ ಜನ ಆಯ್ತು ಆರು ಲಕ್ಷ ಜನ ನಾವು ನ್ಯಾಯ ಕೇಳ್ಕೊಂಡು ಏನಾದ್ರೂ ಧರ್ಮಸ್ಥಳಕ್ಕೆ ಬಂದ್ರೆ ನ್ಯಾಯ ಬೇಕೇ ಬೇಕು ಅಂತ ಎಸ್ ಐ ಟಿ ಮುಂದೆ ನಾವೇನ ನಾವು ಎಸ್ ಐ ಟಿ ಮುಂದೆ ಕೂತ್ಕೊಳ್ಬಹುದಾಗಿತ್ತು ಬಟ್ ಯಾಕೆ ಕೂತ್ಕೊಂಡಿಲ್ಲ ಅಂತಂದ್ರೆ ಎಸ್ ಐ ಟಿ ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತ ಬಟ್ ಆದ್ರೆ ನೀವು ಇದರ ಅಡ್ವಾಂಟೇಜ್ ತಗೊಂಡು ಅಲ್ಲಿ ಅಲ್ಲಿ ಆಟ ಹುಡುಗರನ್ನ ಕಳಿಸಿ ಆ ಯೂಟ್ಯೂಬರ್ಸ್ ಮೇಲೆ ಗಲಾಟೆ ಮಾಡಿಸೋದು ಸೌಜನ್ಯ ಮನೆಗೆ ಯಾರಾದ್ರೂ ಭೇಟಿ ಕೊಟ್ರೆ ಅವ್ರ ಮೇಲೆ ಮಾನಿಟ್ರ್ ಮಾಡಿಸೋದು ಇದೆಲ್ಲ ಅವಶ್ಯಕತೆ ಇದೆಯಾ ಹರ್ಷೇಂದ್ರ ಜೈನ್ ಅವ್ರೆ ನಾನು ನಿಮ್ಮನ್ನ ನೇರವಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ ಕಾರಣ ಯಾಕೆ ಅಂತಂದ್ರೆ ವಿ ಹಾವ್ ಎವ್ರಿ ರೈಟ್ ಈ ದೇಶದಲ್ಲಿ ಒಬ್ಬ ಇಂದಿರಾ ಗಾಂಧಿ ಅನ್ನೋ ಪ್ರಧಾನಿನ ದೇಶದ ಕಟಕಟೆಯಲ್ಲಿ ನಡೆಸಿದಂತ ಸಂವಿಧಾನದ ತಾಕತ್ತು ಈ ದೇಶಕ್ಕಿದೆ ಈ ದೇಶದ ಜನರಿಗಿದೆ ನಾಗರಿಕರಿಗಿದೆ ದಯಮಾಡಿ ಅರ್ಶಂತ ಜೈನ್ ಅವರೇ ನಿಮಗೆ ಸಮಯ ಚಿಕ್ಕದಾಗ ಒಂದು ಕೆಲಸ ಮಾಡಿ ದೇಶದ ಸಂವಿಧಾನದ ಬುಕ್ಕನ್ನು ತಗೊಂಡು ಓದಿ ನಿಮಗೆ ಗೊತ್ತಾಗತ್ತೆ ಒಬ್ಬ ನಾಗರಿಕನ ಪವರ್ ಏನು ಅಂತ ಇವತ್ತು ಅಷ್ಟೇ ಅದೇ ನಾಗರಿಕನ ಪವರ್ ನಿಮ್ಮ ವಿರುದ್ಧ ಅಥವಾ ಧರ್ಮಸ್ಥಳದ ನಡೆಯುವ ನಡೆದಿರುವ ಹತ್ಯಾಕಾಂಡದ ವಿರುದ್ಧ ಕೆಲಸ ಮಾಡ್ತಾ ಇದೆ ಅಂತ ಹೇಳುತ್ತಾ ದಯಮಾಡಿ ಎಸ್ ಐ ಟಿಗೆ ಹರ್ಷೇಂದ್ರ ಜೈನ್ ಅವರೇ ವೀರೇಂದ್ರ ಜೈನ್ ಅವರೇ ಕೋಪರೇಟ್ ಮಾಡಿ ಹರ್ಷೇಂದ್ರ ಜೈನ್ ಅವರೇ ನಿಮ್ಮ ಅಣ್ಣಂಗೆ ಹೇಳಿ ವೀರೇಂದ್ರ ಜೈನ್ ಅವ್ರಿಗೆ ಸಾಧ್ಯವಾದರೆ ರಾಜ್ಯಸಭಾ ಮೆಂಬರ್ ಸರೆಂಡರ್ ಮಾಡಿ ಈ ತನಿಖೆಗೆ ಸಂಪೂರ್ಣ ಸಹಕಾರ ಕೊಡಲಿಕ್ಕೆ ಓಕೆ ಆಗಲಿಲ್ಲ ಅಂತಂದ್ರೆ ಮನೆ ಬಾಗಿಲಿಗೆ ಏನೋ ಒಂದು ಹುಡ್ಕೊಂಬರುತ್ತೆ ಕಾನೂನು ನೀವು ಅದನ್ನ ತಿರಸ್ಕಾರ ಮಾಡ್ಲಿಕ್ಕಂತೂ ಸಾಧ್ಯವೇ ಇಲ್ಲ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ನಮಸ್ಕಾರ ಹರ್ಷೇಂದ್ರ ಜೈನ್ ಅವರೇ ನಮಸ್ಕಾರ ವೀರೇಂದ್ರ ಜೈನ್ ಅವರೇ ಅಂಡ್ ಈ ಒಂದು ತನಿಖೆ ಒಂದು ಒಳ್ಳೆಯ ಘಟ್ಟಕ್ಕೆ ಹೋಗುತ್ತೆ ನಮ್ಗೆಲ್ಲರಿಗೂ ನಮ್ಗೆಲ್ಲರಿಗೂ ಕೂಡ ಜಯ ಸಿಕ್ಕೇ ಸಿಗುತ್ತೆ ಅಂತ ನಾವು ನಂಬಿದೀವಿ ವೀರೇಂದ್ರ ಐ ಮೀನ್ ಹರ್ಷೇಂದ್ರ ಜೈನ್ ಅವ್ರಿಗೆ ಸುಪ್ರೀಂ ಕೋರ್ಟ್ ಅಪೀಲನ್ನ ಡಿಸ್ಮಿಸ್ ಮಾಡಿದೆ ಇದರಿಂದ ಗೊತ್ತಾಗುತ್ತೆ ಇವ ವೀರೇಂದ್ರ ಜೈನ್ ಮತ್ತೆ ಹರ್ಷೇಂದ್ರ ಜೈನ್ ಅವರನ್ನ ಕಾನೂನು ಕೂಡ ತಿರಸ್ಕಾರ ಮಾಡ್ತಾ ಇದೆ ಅಂತ ಈ ಎಲ್ಲ ವಿಚಾರಗಳನ್ನು ತಿಳಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ಸ್ ಎಲ್ ಲಾಟ್ ಕರ್ನಾಟಕ ಥ್ಯಾಂಕ್ಸ್ ಅಲ್ಲಾಟ್ ಲಾಟ್ ಬೆಂಗಳೂರು ನಮಸ್ಕಾರ ಧರ್ಮಸ್ಥಳ